ಇವತ್ತೊಂದು ಮುಳ್ಳು ಸೌತೆಕಾಯ್ದು ರೆಸಿಪಿ ಮಾಡುವ. ಮೊದಲೆಲ್ಲ ನನ್ನ ಅಮ್ಮ ಈ ರೆಸಿಪಿ ಮಾಡ್ತಿದ್ರು, ಅದನ್ನು ಇವತ್ತು ನಿಮಗೆ ಮಾಡಿ ತೋರಿಸುವ. ಚಿಕ್ಕದೊಂದು ಸೌತೆಕಾಯಿ ಇದರಲ್ಲಿ ಉಂಟಲ್ಲ, ನಾಲ್ಕು ಐದು ಜನಕ್ಕೆ ರೆಸಿಪಿ ಮಾಡಿದ್ದೆ ತಿನ್ಬಹುದು. ಇದರ ಮೊದಲು ಸಿಪ್ಪೆ ತೆಗೆಯುವ, ತೆಗೆಯದಿದ್ರೆ ಕೂಡ ಆಗ್ತದೆ. ನೋಡಿ, ಕೆಲವೊಂದು ಸೌತೆಕಾಯಲ್ಲಿ ಸಿಪ್ಪೆಲ್ಲ ಕಹಿ ಇರ್ತದೆ, ಅದಕ್ಕೆ ಬೇಕಾಗಿ ತೆಗಿಬೇಕು. ಮತ್ತೆ ಅದರ ಬೀಜ ಕೂಡ ಕಹಿ ಇರ್ತದೆ, ಅದು ನೋಡ್ಕೊಳ್ಬೇಕು. ಕಹಿ ಇದ್ರೆ ಮತ್ತೆ ನಮ್ಮ ಎಲ್ಲ ರೆಸಿಪಿ ಕೂಡ ಕಹಿ ಆಗ್ತದೆ. ಕಹಿ ಇಲ್ಲ ಇದ್ರೆ ಎಲ್ಲ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಸಿಪ್ಪೆಲ್ಲ ತೆಗೆದು ಈ ರೀತಿ ಕೊಚ್ಚಿದ್ರೆ ಆಯಿತು. ಕೊಚ್ಚಿ ಸಪೂರ ಸಪೂರ ಕೊಚ್ಚಬೇಕು ಮಾತ್ರ. ಬೀಜ ಎಲ್ಲ ತೆಗೆದು ಬೇಡ, ಅಂದರೆ ಸ್ವಲ್ಪ ತಿಂದು ನೋಡೋದು ಒಳ್ಳೇದು, ಯಾಕಂದರೆ ಕಹಿ ಇರ್ತದೆ ಅಲ್ಲ, ಹಾಗೆ ಕೊಚ್ಚಿ ಈ ರೀತಿ ಹಾಕಬೇಕು. ಒಂದು ಸೌತೆಕಾಯಿನೆಲ್ಲ ಕೊಚ್ಚಿ ಆಯ್ತು ನೋಡಿ, ಈ ರೀತಿ ಕೊಚ್ಚಿದ್ದೇನೆ ನೋಡಿ. ಈಗ ಒಂದು ಮಸಾಲ ರೆಡಿ ಮಾಡುವ. ನೋಡಿ, ಇದರಲ್ಲಿ ಮೆಣಸುಂಟು, ಕೆಂಪು ಮೆಣಸು ನಾಲ್ಕು ತಗೊಂಡಿದ್ದೇನೆ. ನಿಮಗೆ ಇದರ ಬದಲು ಹಸಿ ಮೆಣಸು ಕೂಡ ಹಾಕ್ಬೋದು. ಸ್ವಲ್ಪ ಹುಣಸೆ ಹುಳಿ, ಸಾಸಿವೆ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಸಾಸಿವೆ, ಸ್ವಲ್ಪ ತೆಂಗಿನ ತುರಿ, ಅರ್ಧ ಈರುಳ್ಳಿ, ಎರಡು ಬೆಳ್ಳುಳ್ಳಿ ಉಂಟು. ಇದನ್ನು ಒಟ್ಟಿಗೆ ನೀರಾಗಿ ಸ್ವಲ್ಪ ಗ್ರೈಂಡ್ ಮಾಡಿ ತರುವ. ಮತ್ತು ಗ್ರೈಂಡ್ ಮಾಡುವಾಗ ನಾನು ಹಸಿ ಸಾಸಿವೆಯನ್ನು ಹಾಕಿದ್ದು, ಫ್ರೈ ಮಾಡಿ ಹಾಕಿಲ್ಲ. ಫ್ರೈ ಮಾಡಿ ಹಾಕಿದರೆ ಟೇಸ್ಟ್ ಬೇರೆ ಆಗ್ತದೆ, ಹಸಿ ಹಾಕಿದರೆ ಚಂದ ಆಗ್ತದೆ. ಸ್ವಲ್ಪ ನೀರು ಕೂಡ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಉಪ್ಪನ್ನು ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಮತ್ತು ಬಿಸಿ ಮಾಡಲಿಕ್ಕೆ ಕುದಿಸಲಿಕ್ಕೆ ಎಂತ ಇಲ್ಲ. ಇದಕ್ಕೆ ನಾವು ಚಲ್ಲಿ ಅಂತ ಹೇಳ್ತೇವೆ, ಮತ್ತು ಕನ್ನಡದಲ್ಲಿ ಹೇಗೆ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ದೋಸೆ ಅದಕ್ಕೆಲ್ಲ ತಿನ್ನಲಿಕ್ಕೆ ಆಗುದಿಲ್ಲ, ಊಟ ಮಾಡುವಾಗ ಮಾತ್ರ ಇದು. ಮತ್ತು ಇದಕ್ಕೆ ಬೇಕಿದ್ರೆ ಸ್ವಲ್ಪ ಒಗ್ಗರಣೆ ಕೂಡ ಹಾಕ್ಬೋದು. ನಾನು ಒಗ್ಗರಣೆ ಅಂತ ಹಾಕುದಿಲ್ಲ ನೋಡಿ, ಈ ರೀತಿ ಉಂಟು. ನಿಮಗೆ ಕೂಡ ಸೌತೆಕಾಯಿ ಇದ್ದರೆ ಇದೇ ರೀತಿ ಮಾಡಿ ನೋಡ್ಬೋದು ಹೇಗೆ ಆಗ್ತದೆ ಅಂತ ಹೇಳಿ.